ನವೆಂಬರ್ ತಿಂಗಳಿನ 26ನೇ ತಾರೀಕು ನಾಗಷಷ್ಠಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದು ತುಂಬ ಶ್ರೇಷ್ಠವಾದಂತಹ ದಿನ ಅಂತಲೇ ಕರೀತಾರೆ. ಹಾಗಾಗಿ ಇದಕ್ಕೆ ತುಂಬಾ ಪ್ರಸಿದ್ಧವಾಗಿರುವಂತಹ ಘಾಟಿ ಸುಬ್ರಹ್ಮಣ್ಯ ದೇವಾಲಯಕ್ಕೆ ಭೇಟಿ ಕೊಡುವುದು ತುಂಬಾ ಉತ್ತಮವಾದಂತಹದ್ದು. ಸಾವಿರಾರು ಭಕ್ತಾದಿಗಳು ತಮ್ಮ ದೋಷಗಳ ಪರಿಹಾರಕ್ಕಾಗಿ ಇಲ್ಲಿ ಅನೇಕ ಪೂಜೆಗಳನ್ನು ಸಲ್ಲಿಸ್ತಾರೆ. ಆದರೆ ಇಂತಹ ಒಂದು ವಿಶೇಷ ಪೂಜೆಯನ್ನು ನಾವು ಮನೆಯಲ್ಲೂ ಸಹ ನಡೆಸ್ಕೊಳ್ಳಬಹುದು. ಯಾವಾಗ ಅಂತ ಅಂದರೆ ನವೆಂಬರ್ 26ನೇ ತಾರೀಕು naaga shashti ಅಂತಲೇ ಕರೀತಾರೆ, ಸುಬ್ರಹ್ಮಣ್ಯ ಷಷ್ಠಿ ಅಂತ ಹೇಳಿ. ಅದು ಹೇಗಪ್ಪ ಅಂತ ಅನ್ನೋದನ್ನ ನಾನು ಇವತ್ತು ತಿಳಿಸ್ಕೊಡ್ತೇನೆ. ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ ತುಂಬಾ ಪವಿತ್ರವಾದಂತಹ ನಾಗರ ದೇವಸ್ಥಾನ ಆಗಿದೆ. ಇದರಲ್ಲಿ ಏಕಶಿಲೆಯಲ್ಲಿ ಎರಡು ದೇವತೆಗಳು ಸ್ಥಾಪನೆಗೊಂಡಿದ್ದಾವೆ. ಪೂರ್ವಾಭಿಮುಖವಾಗಿ ನಾಗನ ರೂಪದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಒಂದು ಕಡೆ ಪ್ರತಿಷ್ಠಾಪನೆ ಆದರೆ, ಪಶ್ಚಿಮಾಭಿಮುಖದಲ್ಲಿ ನರಸಿಂಹಸ್ವಾಮಿ ವಿಷ್ಣುವಿನ ರೂಪದಲ್ಲಿ ಸ್ಥಾಪನೆಯಾಗಿದ್ದಾರೆ. ಒಂದೇ ಶಿಲೆಯಲ್ಲಿ ಎರಡು ದೇವತೆಗಳು ಒಂದೇ ಏಕಕಾಲಕ್ಕೆ ಸ್ಥಾಪನೆಯಾಗಿರುವಂಥದ್ದು. ಹಾಗೆಯೇ ತಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ ಅನೇಕ ಸಮಸ್ಯೆಗಳನ್ನು ಹೊಂದಿರುವಂತಹ ಭಕ್ತಾದಿಗಳು ಕುಜದೋಷದ ನಿವಾರಣೆಗಾಗಿರಬಹುದು, ಸಂತಾನ ಫಲಗಳ ಒಂದು ಬೇಡಿಕೆಗಾಗಿ ಇರ್ಬೋದು, ಶೀಘ್ರದಲ್ಲಿ ವಿವಾಹ ಆಗಲಿಕ್ಕೆ, ಹಾಗೆಯೇ ಚರ್ಮ ರೋಗಗಳ ಸಮಸ್ಯೆಗೆ, ಹಾಗೆಯೇ ಅನೇಕ ನಾಗದೋಷಗಳ ಪರಿಹಾರಕ್ಕಾಗಿ ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾರೆ. ಎರಡು ದೇವತೆಗಳು ಒಂದೇ ಒಂದು ಕಲ್ಲಿನಲ್ಲಿ ಸ್ಥಾಪನೆಯಾಗಿರುವುದರಿಂದ ಮತ್ತೊಂದು ಕಡೆಯಲ್ಲಿರುವ ದೇವರ ಒಂದು ವಿಷ್ಣುವಿನ ಒಂದು ಪ್ರತಿರೂಪ ಜನರಿಗೆ ಕಾಣಲಿಕ್ಕಾಗಿ ಮತ್ತೊಂದು ಕಡೆಯಲ್ಲಿ ಕನ್ನಡಿಯನ್ನು ಹಾಕಿ ಜನರಿಗೆ ಅದರ ಮುಖವನ್ನು ತೋರಿಸ್ತಾರೆ. ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ನಾವು ಘಾಟಿ ಸುಬ್ರಹ್ಮಣ್ಯಕ್ಕೆ ಭೇಟಿ ಕೊಡೋಕ್ಕೆ ಆಗೋದಿಲ್ಲ, ಸಾಧ್ಯವಾಗ್ತಾ ಇಲ್ಲ ಅಂತ ಅಂದ್ಕೊಂಡಿದ್ರೆ ನಾವು ಈ ರೀತಿಯಾಗಿ ಮಾಡಬಹುದು. ನಮ್ಮ ಊರಿನಲ್ಲಿ ಅಥವಾ ಅಕ್ಕಪಕ್ಕದ ಸ್ಥಳಗಳಲ್ಲಿ ನಾಗ ದೇವತೆಗಳ ಒಂದು ದೇವಾಲಯಗಳಿದ್ದರೆ ಆ ನಾಗರ ಕಲ್ಲುಗಳಿಗೆ ಪಂಚಾಮೃತದಿಂದ ಅಭಿಷೇಕವನ್ನು ಮಾಡೋದ್ರಿಂದ, ಫಲಪಂಚಾಮೃತಗಳು ಅಂತ ಅಂದರೆ ಮೊಸರು, ಹಾಲು, ಜೇನುತುಪ್ಪ, ಹಾಗೆಯೇ ಎಳೆನೀರು, ಸಕ್ಕರೆಗಳಿಂದ ಅಭಿಷೇಕವನ್ನು ಮಾಡುವುದು ತುಂಬಾ ಉತ್ತಮ.
ನಾಗರ ಕಲ್ಲಿಗೆ ಪೂಜೆಯ ನಂತರ ಪ್ರದಕ್ಷಿಣೆ ಹಾಕೋದು ತುಂಬಾ ಮುಖ್ಯ. ಆ ಪ್ರದಕ್ಷಿಣೆ ಹಾಕುವಾಗ ಓಂ ಸ್ಕಂದಾಯ ನಮಃ ಅನ್ನುವ ಮಂತ್ರವನ್ನು 108 ಬಾರಿ ಬಾಯಲ್ಲಿ ಹೇಳ್ತಾ ನಾವು ಪ್ರದಕ್ಷಿಣೆ ಹಾಕೋದ್ರಿಂದ ತುಂಬ ಉತ್ತಮವಾದಂತಹ ಒಂದು ಫಲ ದೊರೆಯುತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ನಾಗರ ಒಂದು ಪೂಜೆಗೆ ಶುದ್ಧವಾದಂತಹ ಅರಿಶಿಣವನ್ನು ಬಳಸೋದು ಉತ್ತಮ. ಅಷ್ಟೇ ಅಲ್ಲದೆ ಬಿಳಿ ಹಾಗೂ ಹಳದಿ ಹೂವುಗಳನ್ನು ಅರ್ಪಿಸುವುದು ತುಂಬಾ ಶ್ರೇಷ್ಠವಾದದ್ದು. ನಮಗೆ ಈ ಪೂಜೆಯನ್ನು ಸಹ ನೆರವೇರಿಸಲಿಕ್ಕೆ ಯಾವುದೇ ಅಕ್ಕಪಕ್ಕದಲ್ಲಿ ನಾಗರ ಕಲ್ಲುಗಳಿಲ್ಲ ಅಂತ ಅನ್ನೋದಾದರೆ ಮತ್ತೂ ಒಂದು ರೀತಿಯ ಒಂದು ವಿಧಾನ ಇದೆ. ಅದು ಏನಪ್ಪ ಅಂತ ಅಂದರೆ, ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಸೂರ್ಯೋದಯವಾದ ನಂತರ ಮಡಿಮೈಲಿಗೆಯಿಂದ ನಾವು ಹುತ್ತದ ಮಣ್ಣನ್ನು ತಕ್ಕೊಂಡು ಬಂದು ಅದನ್ನು ದೇವರ ಕೋಣೆಯಲ್ಲಿಟ್ಟು ಶುದ್ಧವಾದ ಅರಿಶಿಣ ಹಾಗೆ ಹಾಲನ್ನು ಹಾಕಿ ಹುತ್ತದ ರೀತಿ ಒಂದು ಪ್ರತಿಮೆಯನ್ನು ಮಾಡಿ ಅದಕ್ಕೆ ಪೂಜೆ ಸಲ್ಲಿಸುವುದರಿಂದ ಇರುವಂಥ ಎಲ್ಲ ನಾಗದೋಷಗಳು, ಕುಜದೋಷಗಳು, ಸಂತಾನದ ಸಮಸ್ಯೆಗಳಿಗೆಲ್ಲ ಪರಿಹಾರ ಸಿಕ್ಕೇ ಸಿಗತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ ಮಲ್ನಾಡ್ ಹೋಮ್ ವ್ಲಾಗ್ಸನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ.